हजारों रुपए खर्च करके कंपटीशन पे डुबकियां मार रहे हैं। कंपटीशन में एक डुबकी मारता दूसरा, और जब तक वो टीवी में अच्छा नहीं आता तब तक डुबकी मारते रहते। ऐसे लोगों से देश की भलाई होने वाले नहीं है।
Mallikarjun Kharge ಅವರೇ, ದೇಶದಲ್ಲಿ ಒಂದು ಕ್ರಾಂತಿ ಆಗ್ತಾ ಇದೆ. ಆ ಕ್ರಾಂತಿಯನ್ನು ನೋಡಿ ಸಂಭ್ರಮ ಪಡಬೇಕು, ಅದಕ್ಕೆ ಸಾಥ್ ಕೊಡಬೇಕು ಅಂತ ನಿಮಗಂತೂ ಅನ್ಸೋದಿಲ್ಲ. ಆದರೆ ಅದರ ಬಗ್ಗೆ ಟೀಕೆಯನ್ನಾದರೂ ಮಾಡಬಾರ್ದು ಅಂದ್ಕೊಂಡ್ರೆ ಒಳ್ಳೆಯದು. ದೇಶದಲ್ಲಿ ಪ್ರವಾಸೋದ್ಯಮಕ್ಕೊಂದು ದೊಡ್ಡ ಶಕ್ತಿ ಸಿಗ್ತಾ ಇದೆ, ಲಕ್ಷ ಲಕ್ಷ ಕೋಟಿ ಆದಾಯ ಬರ್ತಾ ಇದೆ. ಅದರಿಂದಾಗಿ ಸಾವಿರಾರು ಕುಟುಂಬಗಳು, ಸಾವಿರಾರು ಕುಟುಂಬಗಳಲ್ಲ, ಲಕ್ಷ ಕುಟುಂಬಗಳ ಜೀವನ ಸುಧಾರಿಸ್ತಾ ಇದೆ. ಇಂಥ ಒಂದು ಕೆಲಸ ಆಗ್ತಾ ಇರುವಾಗ ಇದನ್ನು ಕನಿಷ್ಠ ಹೊಗಳದಿದ್ರೂ ಕೂಡ ತೆಗಳದೆ ಕೂತ್ಕೊಳ್ಳೋದು ಒಳ್ಳೆಯದು ಅಂತ ಅನ್ಸುತ್ತೆ. kharge ಅವರು ಇತ್ತೀಚೆಗೆ ಕೊಟ್ಟಂಥ ಹೇಳಿಕೆ, ನೀವು ದೇಶದ ಸಚಿವರುಗಳು, ದೊಡ್ಡ ದೊಡ್ಡ ನಾಯಕರುಗಳು ಸ್ನಾನದ ಮೇಲೆ ಸ್ನಾನವನ್ನು ಹೋಗಿ ಮಾಡ್ತಾ ಇದ್ದೀರಲ್ಲ, ಇದರಿಂದೇನು ಬಡತನ ನಿವಾರಣೆ ಆಗುತ್ತಾ ಅನ್ನೋ ಪ್ರಶ್ನೆಯನ್ನು ಕೇಳಿದ್ದೀರಾ. ಈ ಪ್ರಶ್ನೆಯನ್ನ ನೀವು ಸ್ವಲ್ಪ ವಿಚಾರ ಮಾಡಿದರೆ ಕೇಳೋ ಪರಿಸ್ಥಿತಿನೇ ಬರೋದಿಲ್ಲ. ಈ ಒಂದು ಮಹಾಕುಂಭದ ಬಗ್ಗೆ ನಿಮ್ಗ್ಯಾಕೆ ಇಷ್ಟೊಂದು ಹೊಟ್ಟೆ ಉರಿ? ಮಹಾಕುಂಭವನ್ನ ಯಾರು ನಂಬಿಕೆ ಇಟ್ಟಿದ್ದಾರೋ ಅವರು ತಮ್ಮ ನಂಬಿಕೆಗೆ ಏನು ಖುಷಿ ಪಡುತ್ತೋ ಆ ರೀತಿಯಲ್ಲಿ ಹೋಗಿ ಅಲ್ಲಿ ಪುಣ್ಯ ಸ್ನಾನ ಮಾಡ್ತಾ ಇದ್ದಾರೆ. ಅವರು ತಮ್ಮ ನಂಬಿಕೆಯನ್ನ ಮತ್ತಷ್ಟು ಗಟ್ಟಿ ಮಾಡ್ಕೋತಾ ಇದ್ದಾರೆ. ನೀವು ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಿದಾಗಲೂ ಹೀಗೆ ಹೇಳಿದ್ರಿ, ಈಗ ಮಹಾಕುಂಭ ನಡೆದಾಗ ಕೂಡ ಹೀಗೆ ಹೇಳ್ತೀರಾ. ನಾನು ಲೆಕ್ಕಾಚಾರವನ್ನೇ ಹೇಳೋದಾದ್ರೆ ಹೇಗೆ ಆಗುತ್ತೆ ಬಡತನ ನಿವಾರಣೆ, ಹೇಗೆ ಜನಜೀವನಕ್ಕೆ ಜನಸಾಮಾನ್ಯರಿಗೆ ಉದ್ಯೋಗ ಸಿಕ್ಕುತ್ತೆ, ಹೇಗೆ ಆರ್ಥಿಕತೆ ಅಭಿವೃದ್ಧಿ ಆಗುತ್ತೆ ಅಂತ ಹೇಳೋದಾದ್ರೆ, ಅಂಕಿ ಅಂಶಗಳಲ್ಲೇ ಹೇಳೋದಾದ್ರೆ, ಇವತ್ತು ಮೌನಿ ಅಮಾವಾಸ್ಯೆಯ ದಿನಾನೇ 10 ಕೋಟಿ ಜನ prayagrajನಲ್ಲಿದ್ದಾರೆ. ಅಂದರೆ ಕಳೆದ ಜನವರಿಯ ಸಂಕ್ರಾಂತಿಯಿಂದ ಆರಂಭ ಆಗಿ ಫೆಬ್ರವರಿ 26ರವರೆಗೂ 45 ಕೋಟಿ ಜನ ಇಲ್ಲಿ ಬರ್ತಾರೆ, ಪುಣ್ಯ ಸ್ನಾನ ಮಾಡ್ತಾರೆ ಅನ್ನುವಂಥದ್ದು ನಂಬಿಕೆ. ಅಂದರೆ ಆ ಒಂದು ನಂಬಿಕೆಯನ್ನು ಇಟ್ಕೊಂಡು ಇಲ್ಲಿಗೆ ಜನ ಬಂದು ಪೂಜೆ ಮಾಡ್ತಾರೆ, ಇಲ್ಲಿ ಪುಣ್ಯ ಸ್ನಾನ ಮಾಡ್ತಾರೆ, ಅಮೃತ ಸ್ನಾನ ಮಾಡ್ತಾರೆ ಅನ್ನೋದು ಅಂದಾಜು. ಆ ಅಂದಾಜಿನ ಪ್ರಕಾರ ನಾವು 45 ಕೋಟಿ ಬಿಡಿ, ಒಂದು 25 ಕೋಟಿ, 30 ಕೋಟಿ ಬಂದರು ಅಂದ್ಕೊಳ್ಳಿ, ಅದಕ್ಕಿಂತ ಹೆಚ್ಚುವ ಲಕ್ಷಣ ಕೂಡ ಇದೆ ಇಲ್ಲಿ. ಯಾಕಂದರೆ ಮೊದಲ ದಿನವೇ 1.5 ಕೋಟಿ ಜನ ಪುಣ್ಯ ಸ್ನಾನ ಮಾಡ್ತಾರೆ, ಎರಡನೇ ದಿನ 3 ಕೋಟಿ ಜನಕ್ಕಿಂತ 3.5 ಕೋಟಿ, 3 ಕೋಟಿ 60 ಲಕ್ಷ ಜನ ಪುಣ್ಯ ಸ್ನಾನ ಮಾಡ್ತಾರೆ. ಹಾಗಿರುವಾಗ ಫೆಬ್ರವರಿ 26ರವರೆಗೆ 45 ಕೋಟಿ ಜನ ಬರೋದಿಲ್ವಾ? ಇದು 50 ಕೋಟಿ ಜನರನ್ನು ಮುಟ್ಟುವ ಒಂದು ಅಂದಾಜು ಕೂಡ ಇದೆ.
ಎಲ್ಲೋ ಸಣ್ಣ ಪುಟ್ಟ ಕೆಲವೊಂದು ಸಮಸ್ಯೆಗಳಾಗ್ತಾ ಇದೆ. 40-50 ಕೋಟಿ ಜನ ಒಂದು ಸ್ಥಳದಲ್ಲಿ 1 ಲಕ್ಷ ಜನ ಇದ್ದರೆ ಅವ್ರನ್ನ ನಿರ್ವಹಿಸೋದು ಕಷ್ಟ, ಅಂಥದ್ರಲ್ಲಿ ಕೋಟಿ ಜನ ಇದ್ದರೆ ನಿರ್ವಹಣೆ ಮಾಡೋದು ಕಷ್ಟ ಆಗುತ್ತೆ. ಅಲ್ಲಿ ಸಮಸ್ಯೆ ಆಗ್ತಾ ಇದೆ ನಿಜ. ಅದನ್ನು ಯಾರು ಕೂಡ ಯಾವುದೇ ರೀತಿಯಲ್ಲಿ ತೆಗಳ್ತಾ ಇಲ್ಲ ಪುಣ್ಯಕ್ಕೆ. ಅಲ್ಲಾಗಿರುವಂಥ ಘಟನೆ ಬಗ್ಗೆ ಅದನ್ನು ನಿರ್ವಹಣೆ ಮಾಡೋದು ಕಷ್ಟ ಅನ್ನೋದು ಎಲ್ರಿಗೂ ಗೊತ್ತು. ಅಂಕಿಅಂಶಗಳನ್ನೇ ಒಂದು ಅಂದಾಜು ಮಾಡ್ತಾ ಹೋಗೋಣ. 40 ಕೋಟಿ ಜನ ಬರ್ತಾರೆ ಅಂದರೆ ಅವರು ಕನಿಷ್ಠ 2-2 ಸಾವಿರ ರೂಪಾಯಿ ಖರ್ಚು ಮಾಡ್ತಾರೆ ಅಂದರೆ 2,000 ರೂಪಾಯಿ ಎಲ್ರಿಗೆ ಖರ್ಚು ಮಾಡ್ತಾರೆ ಅಂತ ಹೇಳ್ಬೋದು. ಅಂದರೆ ತಾನು ತನ್ನ ಊರೋ ತನ್ನ ಮನೆಯಿಂದ ಹೊರಟು prayagraj ನ್ನ ತಲುಪಿ ಅಲ್ಲಿ ಪುಣ್ಯ ಸ್ನಾನವನ್ನು ಮಾಡಿ ತ್ರಿವೇಣಿ ಸಂಗಮದಲ್ಲಿ ಅವನು ಬಂದು ಮನೆಗೆ ಮುಟ್ಟುವವರೆಗೂ ಅವನ ಒಟ್ಟಾರೆ ಖರ್ಚು ಲೆಕ್ಕ ಹಾಕಿದರೆ ಅಲ್ಲಿ ಹೋಗಿ ಬರಬೇಕು ಅಂದ್ರೆ ಒಬ್ಬನಿಗೆ ಕನಿಷ್ಠ ಅಂದರೆ ದಕ್ಷಿಣ ಭಾರತದಿಂದ ಹೋಗ್ತಾನೆ ಅಂದ್ರೆ 15,000-20,000 ಖರ್ಚಾಗುತ್ತೆ. ಇನ್ನು ಉತ್ತರ ಭಾರತ ಭಾಗದವರಾದರೂ ಕೂಡ ಒಂದು 5,000 ರಿಂದ 10,000 ಖರ್ಚಾಗೋದಂತೂ ಸಾಮಾನ್ಯ. ಹೀಗಿರುವಾಗ ನೀವು ಕನಿಷ್ಠ 2,000 ಅಂತಲೇ ಇಟ್ಕೊಂಡ್ರು ಕೂಡ ನೀವು 40 ಕೋಟಿ ಜನರಿಗೆ 2,000 ಅಂತ ಇಟ್ಟುಕೊಂಡ್ರೆ 8 ಲಕ್ಷ ಕೋಟಿಯ ಒಟ್ಟಾರೆ ವ್ಯವಹಾರ ಆಗುತ್ತೆ. 8 ಲಕ್ಷ ಕೋಟಿಯ ಒಟ್ಟಾರೆ ವ್ಯವಹಾರ ಆಗುತ್ತೆ. ಅದು 40 ಕೋಟಿ ಜನರಿಗೆ. 50 ಕೋಟಿ ಲಕ್ಷ ಜನ ಅಂದರೆ 10 ಲಕ್ಷ ಕೋಟಿಯ ವ್ಯವಹಾರ ಆಗುತ್ತೆ. ಹೆಂಗಾಗುತ್ತೆ 10 ಲಕ್ಷ ಕೋಟಿ ಅಂತ ನೀವು ಕೇಳ್ಬೋದು. ಈಗ ಒಬ್ಬ ವ್ಯಕ್ತಿ ನಮ್ಮ ಬೆಂಗಳೂರಿಂದನೇ ಬಸ್ ಹತ್ಕೊಂಡು ಹೊರಟ ಅಂತ ಅಂದ್ಕೊಳ್ಳಿ, ಉತ್ತರ ಪ್ರದೇಶಕ್ಕೆ, prayagraj ಗೆ, ತ್ರಿವೇಣಿ ಸಂಗಮಕ್ಕೆ. ಆ ಬಸ್ ಹತ್ಕೊಂಡು ಹೊರಟಾಗ ಆ ಬಸ್ಗೆ ಅವನು ಹಣ ಕೊಡ್ತಾನೆ ಅಂದರೆ ಅದಕ್ಕೊಂದು ಪೆಟ್ರೋಲ್ ಡೀಸೆಲ್ಗೆ ಅಲ್ಲೊಂದು ವ್ಯವಹಾರ ಆಗುತ್ತೆ. ಆ ಬಸ್ಸನ್ನು ಓಡಿಸುವಂಥ ಡ್ರೈವರ್ ಅವನಿಗೊಂದು ಉದ್ಯೋಗ ಸಿಕ್ಕಿದಾಗುತ್ತೆ. ಅಂದರೆ ಇರೋವಂಥದ್ದೇ, ಆದರೆ ಒಂದಷ್ಟು ಹೆಚ್ಚಿನ ಉತ್ತೇಜನ ಸಿಕ್ಕಾಗುತ್ತೆ. ಆಮೇಲೆ ಅವನು ಅಲ್ಲೆಲ್ಲ ಹೋಗ್ತಾ ಹೋಗ್ತಾ ಮಧ್ಯದಲ್ಲಿ ಒಂದಿನ ಎರಡು ದಿನ ಹೋಟೆಲಲ್ಲೆಲ್ಲೋ ತಂಗ್ತಾನೆ, ಇನ್ಯಾವುದೋ ಒಂದು ಪ್ರವಾಸಿ ಸ್ಥಳವನ್ನು ನೋಡ್ತಾನೆ. ಅವನು ಅಲ್ಲೇ ಉಳಿಯೋದಿಲ್ಲ, ಅವನು ಕಾಶಿಗೆ, ಉಜ್ಜಯಿನಿಗೆ, ಅಯೋಧ್ಯೆಗೆ ಹೋಗ್ತಾನೆ. ಸೊ ಈ ಅಯೋಧ್ಯೆಗೆ ಹೋಗುವವರ ಸಂಖ್ಯೆನೂ ತುಂಬ ದೊಡ್ಡದಾಗಿದೆ. ಅಯೋಧ್ಯೆಗೆ ಸ್ಥಳೀಯರು ಯಾರು ಬರಲೇಬೇಡಿ ಅಂತ ಅಯೋಧ್ಯೆಯ ಏನು ಅಲ್ಲಿ ಆಡಳಿತ ಮಂಡಳಿಗಾಗಲೇ ಘೋಷಣೆ ಮಾಡಿದೆ. ಇದು ಮೌನಿ ಅಮಾವಾಸ್ಯೆ ಸಮಯ. ಈಗ ಯಾರ್ಯಾರು ತ್ರಿವೇಣಿ ಸಂಗಮಕ್ಕೆ ಬಂದಿದ್ದಾರೋ prayagraj ಗೆ, ಅವರಲ್ಲಿ ಬಹುತೇಕರು ಅಯೋಧ್ಯೆ ಕಡೆ ಬರ್ತಾ ಇದ್ದಾರೆ. ಒಂದಿನದಲ್ಲಿ 20 ಲಕ್ಷದಿಂದ 40 ಲಕ್ಷ ಜನ ಇಲ್ಲಿ ಅಯೋಧ್ಯೆಯಲ್ಲಿ ದರ್ಶನ ಮಾಡ್ತಾ ಇದ್ದಾರೆ. ದಯವಿಟ್ಟು ಸ್ಥಳೀಯರು ಬರಬೇಡಿ, ಉತ್ತರ ಪ್ರದೇಶದವರು, ಅಕ್ಕಪಕ್ಕದ ಜಿಲ್ಲೆಯವರು ಬರಬೇಡಿ ಅನ್ನುವಂಥ ಮನವಿಯನ್ನು ಮಾಡ್ತಾ ಇದ್ದಾರೆ. ಅಂದರೆ ಒಬ್ಬ ಬೆಂಗಳೂರಿನಿಂದ ಹೊರಟಾಗಿಂದ ಅಲ್ಲೆಲ್ಲ ಹೋಟೆಲಲ್ಲಿ ತಂಗ್ತಾನೆ, ಆ ಹೋಟೆಲ್ನವ್ರಿಗೊಂದಷ್ಟು ಹಣ ಸಿಗುತ್ತೆ, ಆ ಹೋಟೆಲಲ್ಲಿ ಕೆಲಸ ಮಾಡೋರಿಗೊಂದಷ್ಟು ಒಳ್ಳೆಯ ಏನು ಸಂಬಳ ಸಿಗುತ್ತೆ. ಆಮೇಲೆ ರೋಡು, ಟೋಲು, ಆ ಹೋಟೆಲ್ ಹೋಗ್ತಾ ನಡುವೆ ಅಂಗಡಿಗಳಲ್ಲಿ ನಿಲ್ಲಿಸಿ ಏನೋ ಬೇರೆ ಬೇರೆ ರಾಜ್ಯಗಳಲ್ಲಿ ಏನಿರುತ್ತೆ ಅನ್ನೋದನ್ನು ಕುತೂಹಲದಿಂದ ನೋಡಿ ಅದನ್ನೊಂದಷ್ಟು ಗಿಫ್ಟ್ ಥರ ತಗೋತಾರೆ. ಆಮೇಲೆ ಆ ದಾಬಾಗಳಲ್ಲಿ, ಹೋಟೆಲ್ಗಳಲ್ಲಿ ಊಟ ಮಾಡ್ತಾರೆ. ಅಂಗಡಿಗಳಲ್ಲಿ ಒಂದಷ್ಟು ವ್ಯವಹಾರಗಳು ನಡೆಯುತ್ತೆ. ಬೇರೆ ಬೇರೆ ಅಕ್ಕಪಕ್ಕದಲ್ಲಿ ಹೋಗುವಂಥ ಒಂದಷ್ಟು ಪ್ರವಾಸಿ ತಾಣಗಳನ್ನು ನೋಡ್ಕೊಂಬಂದ್ಬಿಡೋಣ, ಮತ್ತೆ ಯಾವಾಗ ನಾವು ಇಲ್ಲಿಗೆ ಹೋಗ್ತೀವೋ, ಇನ್ನು ಜೀವಮಾನದಲ್ಲಿ ಹೋಗ್ತೀವೋ ಇಲ್ವೋ ಅಂತ ಮತ್ತೊಂದಷ್ಟು ಈಗ ಕಾಶಿ, ಉಜ್ಜಯಿನಿ, ಈ ಅಯೋಧ್ಯೆಗೆ ಇಲ್ಲೆಲ್ಲ ಸಹಜವಾಗಿಯೇ ಹೋಗ್ತಾರೆ. ಏನು ಈಗ ಆಗಿರೋ ಒಂದು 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 20,000 ಜೊತೆಗೆ ಇನ್ನೊಂದು 5,000 ಎಕ್ಸ್ಟ್ರಾ ಖರ್ಚಾಗ್ಬೋದಾ? ಹೋಗೋಣ ಬನ್ನಿ, ಅದನ್ನು ಮುಗಿಸೋಣ. ಮತ್ತೆ ಇಷ್ಟು ದೂರ ನಾವು ಬರೋದೇ ಇಲ್ಲ, ನಮ್ಮ ರಾಜ್ಯನ ಬಿಟ್ಟು ಮತ್ತೆ ಹೊರಗಡೆ ಬರ್ತೀವೋ ಇಲ್ವೋ, ಈಗ ಒಂದು ಅವಕಾಶ ಸಿಕ್ಕಿದೆ, ಹಾಗೆ ಬೇರೆ ಒಂದಷ್ಟು ಸ್ಥಳಗಳನ್ನು ನೋಡ್ಕೊಂಡ್ ಬಂದ್ಬಿಡೋಣ ಅಂತಲೇ ಯೋಚನೆ ಮಾಡ್ತಾರೆ. ಹಾಗೆ ಯೋಚನೆ ಮಾಡ್ತಾ ಹೋಗ್ತಾರೆ. ಅಂದರೆ ಅಯೋಧ್ಯೆಯ ಲೆಕ್ಕಾಚಾರವನ್ನೇ ನೋಡೋದಾದರೆ ಕಳೆದ ಒಂದು ವರ್ಷದಲ್ಲಿ, ಅಂದರೆ ಒಂದು ವರ್ಷ ಅಂದರೆ ಹೇಳ್ತಾ ಇರುವಂಥದ್ದು ಜನವರಿಯಲ್ಲಿ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರನ ಬಾಲರಾಮನ ಪ್ರತಿಷ್ಠಾಪನೆ ಆದ ದಿನದಿಂದ ಸೆಪ್ಟೆಂಬರ್ವರೆಗೆ ಲೆಕ್ಕ ಹಾಕಿದ್ರೇನೆ 14 ಕೋಟಿ ಜನ ಅಯೋಧ್ಯೆಗೆ ಬಂದಿದ್ದಾರೆ ಅಂದಾಜು. ಅಂದರೆ ಆಚೆ ಈಚೆ ಒಂದಷ್ಟು ಲಕ್ಷ ಆಚೆ ಈಚೆ ಇರ್ಬೋದು. 14 ಕೋಟಿ ಜನ ಅಂದರೆ 14 ಕೋಟಿ ಜನ ಅಯೋಧ್ಯೆಗೆ ಬರಬೇಕು ಅಂದ್ರೂ ಹೆಚ್ಚು ಕಡಿಮೆ ಇಷ್ಟೇ ದೂರ ಏನು ಪ್ರಯಾಣ ಮಾಡಬೇಕು, ಇಷ್ಟೇ ವೆಚ್ಚ ಇರುತ್ತೆ. ಒಂದು 5,000, 2,000, 3,000, 5,000ದಲ್ಲೂ ಆಗಲ್ಲ, ಜಾಸ್ತಿನೇ ಖರ್ಚು ಮಾಡಬೇಕು. ಹಾಗೆ ನೋಡೋಕೆ ಹೋದರೂ ಕೂಡ ಒಂದಷ್ಟು ಲಕ್ಷ ಕೋಟಿ, 2ರಿಂದ 4 ಲಕ್ಷ ಕೋಟಿಯನ್ನ ಜನ ಏನು ತಮ್ಮ ಜೇಬಿಂದ ಹಣ ತೆಗೆದು ಈ ಒಂದು ಏನು ವ್ಯವಸ್ಥೆಗೆ ಕೊಟ್ಟಿದ್ದಾರೆ. ಇದು ದೇಶದ ಅರ್ಥವ್ಯವಸ್ಥೆಯನ್ನು ಮತ್ತಷ್ಟು ಚುರುಕಾಗಿಸ್ತಾ ಇದೆ, ಮತ್ತಷ್ಟು ಎತ್ತರಕ್ಕೆ ತಗೊಂಡು ಹೋಗ್ತಾ ಇದೆ. ಜನರ ಜೇಬಿಂದ ಹಣ ಆರ್ಥಿಕತೆಗೆ ಬಂದು ಬೀಳುತ್ತೆ, ಒಂದು ವ್ಯವಸ್ಥೆಗೆ ಬಂದು ಬೀಳುತ್ತೆ, ಅಂಗಡಿಗೆ ಹೋಗುತ್ತೆ, ಅಂಗಡಿಯಿಂದ ಇನ್ನೆಲ್ಲೋ ಪೆಟ್ರೋಲ್ ಬಂಕೋ, ಇನ್ನೆಲ್ಲೋ ಬಸ್ಗಳಿಗೆ, ಇನ್ನೆಲ್ಲೋ ಕಾರ್ಗಳಿಗೆ, ಮತ್ತೆಲ್ಲೋ ಹೋಟೆಲ್ಗೆ, ಇನ್ನೆಲ್ಲೋ ರೋಡ್ ಟೋಲ್ಗೆ, ಇನ್ಯಾವುದೋ ಡಾಬಾಗೆ, ಲಾಡ್ಜ್ಗೆ ಹೋಗುತ್ತೆ. ಅಂದರೆ ಇದು ಚೈನ್ ಚಾಲ್ತಿಯಲ್ಲಿರುತ್ತೆ, ಒಬ್ಬರಿಂದ ಒಬ್ಬರಿಗೆ ಒಬ್ಬರಿಂದ ಒಬ್ಬರಿಗೆ ಆರ್ಥಿಕ ವ್ಯವಸ್ಥೆ ಒಟ್ಟಾರೆ ಒಂದು ವೇಗ ಪಡ್ಕೊಳ್ಳುತ್ತೆ. ಅದರಿಂದಾಗಿ ಇಡೀ ದೇಶದಲ್ಲೇ ವ್ಯಾಪಾರ ವ್ಯವಹಾರಗಳು ಹೆಚ್ಚು ವೃದ್ಧಿ ಆಗ್ತವೆ. ಇದು ಧಾರ್ಮಿಕ ಏನು ಪ್ರವಾಸೋದ್ಯಮ, ಇದನ್ನು ಹೆಚ್ಚಿಸೋದಕ್ಕೆ, ಇದನ್ನು ಹೆಚ್ಚಿಸಬೇಕು ಅಂತ ಯಾವ ಉದ್ದೇಶನೂ ಇರಲಿಲ್ಲ. ಆದರೆ ಇದು ಸಹಜವಾಗಿ ಬಂದಿದ್ದು. 144 ವರ್ಷಗಳ ನಂತರದ ಮಹಾಕುಂಭ, 12 ವರ್ಷಗಳ ನಂತರ ಬರ್ತಾ ಇರುವಂಥ ಮಹಾಕುಂಭ. ಹಾಗಾಗಿ ಇದನ್ನು ನಾವು ತೆಗಳದೆ ಇದ್ರೂ, ಹೊಗಳದೇ ಇದ್ರೂ ತೆಗಳದೇ ಇರೋದು ಒಳ್ಳೆಯದು. ಆದರೆ ಇದನ್ನು ಯಾಕೆ ಅರ್ಥ ಆಗ್ತಾ ಇಲ್ವೋ ಗೊತ್ತಿಲ್ಲ. ಅದನ್ನೇ kharge ಅವರು ಮೆಕ್ಕಾಗೆ ಹೋಗೋರ ಬಗ್ಗೆ ಮಾತಾಡ್ತಾರಾ? ಹಾಗಾದರೆ kharge ಅವರು ಬೇರೆ ಬೇರೆ ಧರ್ಮದವ್ರು ಹೋಗುವಂಥ ಏನು ಧಾರ್ಮಿಕ ಕ್ಷೇತ್ರಗಳಿಗೆ ಹೋಗೋದ್ರಿಂದ ಬಡತನ ನಿವಾರಣೆ ಆಗುತ್ತಾ ಅಂತ ಪ್ರಶ್ನೆ ಮಾಡ್ತಾರಾ? ಅದನ್ನು ಮಾಡಲ್ಲ. ಆದರೆ ಎಲ್ಲಿ BJPಯವ್ರು ಏನಾದರೂ ಮಾಡ್ತಾರೋ ಅದನ್ನು ಮಾತ್ರ ಪ್ರಶ್ನೆ ಮಾಡ್ತಾರೆ. kharge ಅವ್ರಿಗೆ ಬೇರೆಯವ್ರನ್ನ ಕೇಳೋದಕ್ಕಾಗಲ್ಲ, ಯಾಕೆಂದರೆ ಹಿಂದೂಗಳನ್ನ ಕೇಳಿದರೆ ಯಾರು ವಿರೋಧ ಮಾಡಲ್ಲ ಅಂತ. ಆದರೆ ಈಗ BJP ಮತ್ತು ಅದರ ಏನು ಕಟ್ಟರ್ ಹಿಂದೂ ಕಾರ್ಯಕರ್ತರು, ಆ ಒಂದು ಏನು ಮನಸ್ಥಿತಿಗಳೇನಿದ್ದಾರೆ, ಅವರು kharge ಅವ್ರನ್ನ ಜಾಡಿಸ್ತಾ ಇದ್ದಾರೆ. ನಿಮಗೆ ತಾಕತ್ತಿದ್ರೆ ನೀವು ಬೇರೆ ಧರ್ಮದವ್ರನ್ನ ಕೇಳಿ ನೋಡಿ, ಅವ್ರಿಗೆ ಪ್ರಶ್ನೆ ಮಾಡಿ, ಆವಾಗ ಬರ್ತಾವೆ ನಿಮಗೆ ಯಾವ ಥರ ಬರ್ಬೇಕು ಆ ರೀತಿ. ನಾವು ಯಾವುದೇ ರೀತಿ ಪ್ರತಿರೋಧ ಒಡ್ಡೋದಿಲ್ಲ, ಬಹುಸಂಖ್ಯಾತರು ಅನ್ನೋ ಕಾರಣಕ್ಕೆ ನಮ್ಮನ್ನು ಕೇಳ್ತೀರಾ ಅಂತ ಚಾಟಿ ಬೀಸ್ತಾ ಇದ್ದಾರೆ. ನೋಡಿ, ಇಷ್ಟೆಲ್ಲ ಲಾಭ ಆಗ್ತಾ ಇರುವಾಗ ಯಾಕೆ ತೆಗಳಕ್ಕೆ ಹೋಗಬೇಕು?